ನಾವು ತಿಳಿದುಕೊಂಡದ್ದು ಹೇಗೆ ಗೊತ್ತಾ?
ಆ
60,000 ವರ್ಷ ಬದುಕಿದಂತಹ ದಶರಥ ಚಕ್ರವರ್ತಿಗೆ ಕೊನೆಯ ಕಾಲದಲ್ಲಿ ಮಕ್ಕಳು ಹುಟ್ಟಿದ್ದು ಎನ್ನುವಂಥ ಕಥೆಯನ್ನು ಕೇಳಿದ್ದೇವೆ.
ಆ ಆ ನಿಜ.
ಸೂರ್ಯವಂಶದ ವಂಶಾವಳಿಯನ್ನು ನಾವು ಕೇಳದೇ ಇದ್ದವರಲ್ಲ.
ಹ್ಮ್
ಆದ್ರೆ ಆತನ ಕುರಿತಾಗಿ ಕೆಟ್ಟ ಅಭಿಪ್ರಾಯ ಉಂಟು ಅಂತಲ್ಲ.
ಹ್ಮ್ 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 ಆ ಆ ಹ್ಮ್ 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 ಹ್ಮ್
ಬ್ರಹ್ಮನಿಂದ ಮರೀಚಿ, ಮರೀಚಿಯಿಂದ ಕಶ್ಯಪ, ಕಶ್ಯಪನಿಂದ ಸೂರ್ಯ, ಸೂರ್ಯನಿಂದ ಮನು, ಮನುವಿನಿಂದ ಇಕ್ಷ್ವಾಕು, ಇಕ್ಷ್ವಾಕುವಿಂದ ಕುಕ್ಷಿ, ಕುಕ್ಷಿಯಿಂದ ವಿಕುಕ್ಷಿ, ವಿಕುಕ್ಷಿಯಿಂದ ಬಾಣ, ಬಾಣನಿಂದ ಅನರಣ್ಯ, ಅನರಣ್ಯನಿಂದ ಪೃಥು, ಪೃಥುವಿನಿಂದ ತ್ರಿಶಂಕು, ತ್ರಿಶಂಕುವಿನಿಂದ ಮಾಂದಾತ, ಮಾಂದಾತನಿಂದ ಶಿಶೀತಿ, ಮಾಂದಾತನಿಂದ ಸುಸಂಧಿ, ಸುಸಂಧಿಯಿಂದ ದ್ರವಸಂಧಿ, ದ್ರವಸಂಧಿಯಿಂದ ಭರತ, ಭರತನಿಂದ ಶಿಶೀತಿ, ಶಿಶೀತಿಯಿಂದ ಸಗರ, ಸಗರನಿಂದ ಅಸಮಂಜ, ಅಸಮಂಜನಿಂದ ಅಂಶುಮಂತ, ಅಂಶುಮಂತನಿಂದ ದಿಲೀಪ, ದಿಲೀಪನಿಂದ ಭಗೀರಥ, ಭಗೀರಥನಿಂದ ಕುಕತ್ಸು, ಕುಕತ್ಸುವಿನಿಂದ ಪ್ರವರ್ತ, ಪ್ರವರ್ತನಿಂದ ರಘು, ರಘುವಿನಿಂದ ಶಂಕನು, ಶಂಕನುವಿನಿಂದ ಸುದರ್ಶನ, ಸುದರ್ಶನನಿಂದ ಅಗ್ನಿವರ್ಣ, ಅಗ್ನಿವರ್ಣನಿಂದ ಶೀಘ್ರವೇದ, ಶೀಘ್ರವೇದನಿಂದ ಮರು, ಮರುವಿನಿಂದ ಪ್ರಶಿಖ್ಯಾತ, ಪ್ರಶಿಖ್ಯಾತನಿಂದ ಅಂಬರೀಷ, ಅಂಬರೀಷನಿಂದ ನಹುಷ, ನಹುಷನಿಂದ ಯಯಾತಿ, ಯಯಾತಿಯಿಂದ ನಾಭಾಗ, ನಾಭಾಗನಿಂದ ಅಜ, ಅಜನಿಂದ ದಶರಥ, ದಶರಥನ ಮಗನೇ ರಾಮ.
ಹ್ಮ್ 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 ಹ್ಮ್. ಎಲ್ಲಿಯಾದರೂ ಮುಂದೆ ಒಂದು ಅವಕಾಶ ಸಿಕ್ಕಿದರೆ ಅಯೋಧ್ಯೆಯ ರಾಜಸಭೆಯಲ್ಲಿ ನಿನ್ನ ಅಭಿನಂದನೆ ನನ್ನದ್ದು, ರಾಮನ ಕೈಯಿಂದ ನಿನಗೆ ಸನ್ಮಾನ ಮಾಡಿಸ್ತೇನೆ.
ಸಿಕ್ಕಿದ್ರೆ ನಾ ತಡಿ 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 ನಾ ಅಲ್ಲಲ್ಲ ನಾ
ಸೂರ್ಯವಂಶದ ವಂಶಾವಳಿಯ ಬಗ್ಗೆ ಇಷ್ಟು ತಿಳಿದವ ಬಹುಶಃ ಪ್ರಸಂಗ ಬದಲಾಗುವ ಲಕ್ಷಣ ಉಂಟು. ಯಾಕಂದ್ರೆ ಇವ ರಾಮಚರಿತ್ರೆ ಒಪ್ಪುತ್ತಾರೆ.
ಏನಿಲ್ವಾ, ನಾವು ಅಡಿ ಇಡುವಾಗ ಒಂದು ಕ್ಷೇತ್ರಕ್ಕೆ ನಮ್ಮದು ಎಷ್ಟು ಉಂಟು ಅಂತ ಮಾತ್ರ ತಿಳ್ಕೊಳ್ಳುವುದಲ್ಲ. ನೀನಾಗ ಮೂಲದ ಸುದ್ದಿ ಹೇಳಿದೆಲ್ಲ, ನಿನ್ನ ಮೂಲ ಗೊತ್ತಿಲ್ಲದೆ ಇವತ್ತು ನಿನ್ನ ಮುಂದೆ ಬಂದು ನಾನು ನಿಂತ್ಕೊಳ್ಳುವುದಿಲ್ಲ ಅಂತ ನೀನ್ ತಿಳ್ಕೊಳ್ಬೇಕಿತ್ತು.
ಒಳ್ಳೆಯದೇ ಅದು.
ಯಾಕೆ ಗೊತ್ತಾ?